ಎಲ್ಲ ಗದ್ಲ ಇರ್ತೈತ್ರಿ. ಫಸ್ಟ್ ಟೈಮ್ ನಾವು ಜಲ್ದಿ ಬಂದಿದ್ದು ಫಸ್ಟ್.
ಉತ್ತರಾಣಿ ಕಡ್ಡಿಗೆ ರೀ ಯಾರ್ಯಾರ ಕಡೆ ಇದನ್ನ ಮಾಡ್ತಾರ ಕಮೆಂಟ್ ಮಾಡಿರಿ. ನಮ್ಮ ಊರಲ್ಲೆಲ್ಲ ಇದನ್ನ ಇದನ್ನ ಮಾಡೋದಿಲ್ಲ. ಆಯ್ತು ರೀ, ಇನ್ನೇನು ಮುಗೀತು. ಸ್ವಲ್ಪ ಸಕ್ಕರೆ ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಬಿಟ್ರೆ ಪಾಯಸ ರೆಡಿ ಆಯ್ತು. ಪಾಯಸ ಅಲ್ರಿ, ಹಲ್ವಾ.
ಕ್ಯಾರೆಟ್ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು.
ನೋಡಿ.
ಆ ನಾಟಕದಾಗ ಇರ್ತಾರಲ್ಲ, ನಾಟಕ ಹೀರೋಯಿನ್ ಆಗಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ನೋಡ್ರಿ ಶಿವರಾತ್ರಿ ಹಬ್ಬ. ಬೆಳಿಗ್ಗೆ ಬೆಳಿಗ್ಗೆನ ನಾವು ಇವತ್ತು ನಾನು ಎದ್ದಿದ್ದು ಆರು ಗಂಟೆಗೆ, ಬಟ್ ಲಾಗೆಲ್ಲ ಸ್ಟಾರ್ಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಭಾಳ ಬ್ಯುಸಿ ಇದ್ರಿ ನಾನು, ಸಿಕ್ಕಾಪಟ್ಟೆ ಕೆಲಸ ಇದ್ವು.
ಹ್ಞೂ
ಮನೆ ಕ್ಲೀನಿಂಗ್ ಅದು ಇದೆಲ್ಲ ಕೆಲಸ ಇತ್ತು.
ತನು ಮನ ಬಂಗಾರಿ
ಇಷ್ಟು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಾಕತ್ತಿದ್ದೆ ಹೊರಗಡೆ. ಯಜಮಾನ್ರನ್ನು ನನ್ನ ಜೊತೆನೇ ಇದ್ದಿದ್ರು, ಆರು ಗಂಟೆಗೆ ಇದ್ರು ಅವರು.
ಎದ್ದು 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 ತನು ಬಂಗಾರಿ.
ಇವತ್ತು ನಾನೆಲ್ಲ ಕ್ಲೀನ್ ಮಾಡಿ ಹೊರಗಿಂದೆಲ್ಲ ಮುಗ್ಸ್ಕೊಂಬರತ್ಲಿಗ ಅವ್ರು ಇಲ್ಲಿ ಒಳಗಡೆ ಇದು ಮಕ್ಳಿಗೆ ಇಬ್ರಿಗೆ ಎಬ್ಬಿಸಿ ಕಸ ಅನ್ಕೊಂಡು ಹೋಗಿದ್ದೆ, ಕ್ಲೀನ್ ಮಾಡಿದರು.
ಏ ಏ ಏ ಎದ್ದು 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 ಎದ್ದು.
ಅಂದರೆ ನೆಲ ಎಲ್ಲ ಒರೆಸ್ಕೊಂಡ್ರು. ಇವತ್ತು ನಾ ಒರೆಸ್ತೀನಿ ತಗೋ, ನೀವು ಹೊರಗಿಂದೆಲ್ಲ ಮುಗಿಸಂದ್ರು. ಹಾಗಾಗಿ ಮಾಡಿ ನೀರಿಟ್ಟಾರೆ ಜಳಕಕ್ಕೆ ಮಕ್ಳು ಇಬ್ಬರಿಗೆ ಮತ್ತು ನನಗೂ. ನಾನು ಅದಿಷ್ಟು ಮಾಡಿ ಬಂದು ಈಗ ಜಳಕ ಮಾಡ್ಬೇಕು ರೀ. ಇಲ್ಲಿ ತನುಮನ ಎಬ್ಬಿಸಿ ಇಬ್ರಿಗೂ ಏನದು ಮಂಜುನಾಥ ಸಾಂಗ್ಸ್ ಹಾಡು ಹಾಕ್ಕೊಟ್ಟಾರೆ, ಅದು ನೋಡ್ಕೊತ ಕೂತ್ಕೊಂಡಿದ್ರು ಇಬ್ರೂ. ಅವರು ಕೆಲಸ ಮಾಡಕತ್ತಾರ ಒಳಗಡೆ. ಬರೀ ಇವತ್ತಿನ ಹಬ್ಬದ ಲಾಗು ಏನೆಲ್ಲ ಆಗುತ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈಗ ಸ್ನೇಹಿತರೆ, ಟೈಮ್ ನೋಡಿರಿ, ಈಗ ಸೂರ್ಯೋದಯ ಆಯಿತು. ಕರೆಕ್ಟ್ ಏಳು ಗಂಟೆ ಆಗೈತೇನು ರೀ ಇದು?
ಹ್ಞೂ ಹ್ಞೂ
ಏಳು ಗಂಟೆ ಆಗೈತಲ್ಲ ಸೂರ್ಯೋದಯ ಆದ ಏಳು ಗಂಟೆ ಏಳಕ್ಕೆ ಹತ್ತು ನಿಮಿಷ ಕಡಿಮೆ ಐತಂತ್ರಿ. ನೋಡಿರಿ, ರಂಗೋಲಿ ಈ ಥರ ಹಾಕಿನಿ ಸಿಂಪಲಾಗಿ. ಫುಲ್ ಕಲರ್ ಮಾಡೋಕೆ ಟೈಮ್ ಇರಲಿಲ್ಲ, ಹಂಗಾಗಿ ಅಷ್ಟೇ ಮಾಡಿ ಬಿಟ್ಟೆ. ಅಷ್ಟೇ ಒಂಥರ ಡಿಫ್ರೆಂಟಾಗಿ ಚಂದ ಕಾಣತೈತೆ ಅಂತೇಳಿ ಅಲ್ಲಿಗೆ ಬಿಟ್ಟೆ ನಾನು. ನಮ್ಮ ಯಜಮಾನ್ರದ್ದು ಪೂರ್ತಿಯಾಗಿ ಮೊಬೈಲ್ ಕಂಪ್ಲೀಟಾಗಿ ತೋರಿಸಿ ಇಲ್ಲ ನೋಡ್ರಿ, ಅದನ್ನ ಅಷ್ಟೇ ಹಿಡ್ಕೊಂಬಂದಾರ.
ನೋಡ್ರಿ, ನಮ್ಮ ಪಪ್ಪ ಮಮ್ಮಿ ರೆಡಿ ಮಾಡ ರೆಡಿ ಆಗತ್ತಾರ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್,
ಇಲ್ಲಿ ನೋಡ್ರಿ ಫ್ರೆಂಡ್ಸ್.
ನಮ್ಮ ಪಪ್ಪ ಪ್ಯಾಂಟ್ ಹಾಕ್ತಾನೆ.
ಇಲ್ಲ, ಆಲ್ರೆಡಿ ಕಮ್ಮಿ ಆಗಿತ್ತು
ಅಮ್ಮ ಶಿವ ತಂದ
ಅಷ್ಟೇ. ಮ್ಯಾಮ್,
ಮಮ್ಮಿ ಸೀರೆ ಉಟ್ಕೊಂಡಾಳ.
ಇದನ್ನ ಜೇಜು ಅಂತೀವಿ.
ಯಾವ ಜೇಜಿಗೆ ಹೊಂಟ್ರಿ ತನ್ಮಯ?
ಚಾಪ ಜೇಜಿ.
ಶಿವಪ್ಪ ಜೇಜಿಗೆ ಹೊಂಟಿರಿ?
ಅಲ್ಲಿ ಫೋನ ಚಾಪ ಜೇಜು ಬಂದಿತ್ತಲ್ಲ.
ಹಾಂ, ಇಷ್ಟೊತ್ತು ನನ್ನ ಫೋನ ಶಿವಪ್ಪ ಜೇಜಿ ಬಂದಿತ್ತು. ಸೂಪರ್.
ನಮ್ಮ ಸಾತ್.
ಹ್ಞೂ, ಚಾ ತಗೊಳ್ಳಿ.
ಸ್ನೇಹಿತರೆ, ಎಲ್ಲ ಕೆಲಸ ಆಯಿತು. ತಲೆ ಸ್ನಾನ ಮಾಡಿ ರೆಡಿ ಆಗಾಕತ್ತಿದ್ವಿ. ತನು ಮನೆಗೆ ರೆಡಿ ಮಾಡಿದ್ರು ಅವ್ರ ಅವ್ರ ಪಪ್ಪ. ನಾನು ಈ ಥರ ಸಿಂಪಲ್ಲಾಗಿರೋ ಒಂದು ಸೀರೆ ಉಟ್ಕೊಂಡೀನಿ ರೀ. ಇದು ಆಲ್ಮೋಸ್ಟು ಒಂದೆರಡು ಸರಿ ಉಟ್ಕೊಂಡೀನಿ ನಾನು ಲಾಗ್ನಾಗೆಲ್ಲ.
ಇವತ್ತು ಉಪವಾಸ ಒಂದು ಮಾಡೋದೈತಲ್ಲ, ಯಜಮಾನ್ರು ಒಂದೊಂದು ಸಾರಿ ಯಜಮಾನ್ರು ಮಾಡ್ತಿದ್ರು, ಅದು ಈ ಸಲ ಇಲ್ಲ ನಾನು ಮಾಡಲ್ಲ ಅಂದ್ರು ಅವರು. ಹಾಗಾಗಿ ನಾನು ಒಬ್ಬಾಕೆ ಉಪವಾಸ ಮಾಡಾಕತ್ತೀನಿ. ದೇವಸ್ಥಾನಕ್ಕೆ, ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ಬೇಕು ರೀ. ಅದು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ನೀರೊಂದು ಬರ್ತಾವೆ ರೀ. ಇಲ್ಲಿ ನೀರು ಅದೆಲ್ಲ ಮುಗಿ ಹಿಡಿದು ಮುಗಿಸ್ಕೊಂಡು ಆರಾಮಾಗಿ ಹೋಗೋಣ ಅಂದ್ರೆ ಅಲ್ಲಿ ಫುಲ್ ಗದ್ದಲ ಆಗ್ಬಿಡ್ತೈತಿ. ಬಿಸಿಲೊಂದು ಇರ್ತೈತಿ, ಇಬ್ಬರು ಮತ್ತು ನಮ್ಮನ್ನು ಕರ್ಕೊಂಡು ಹೋಗ್ಬೇಕಲ್ರಿ, ಕಿರಿಕಿರಿ ಕೊಡ್ತಾರೆ. ಹಂಗಾಗಿ ನಾವೇನು ಅಂದ್ಕೊಂಡಿದ್ವಿ, ರಾತ್ರಿನ ಆ ಥರ ಪ್ಲ್ಯಾನ್ ಮಾಡಿದ್ವಿ, ಬೇಗ ಎದ್ದೇಳೋಣ, ಬೆಳಿಗ್ಗೆ ಎದ್ದು ಎಷ್ಟು ಆರು ಗಂಟೆಗೆ ಎದ್ದೇಳೋಣ, ಒಂದು ತಾಸ್ನಾಗ ಎಲ್ಲ ರೆಡಿ ಕ್ಲೀನಿಂಗ್ ಕೆಲಸ, ಆಮೇಲೆ ನಾವೆಲ್ಲ ರೆಡಿ ಆಗೋದಾಗತ್ತೆ. ಏಳು ಗಂಟೆ ಅನ್ನೋಷ್ಟೊತ್ತಿಗೆ ಹೋದರೂ ನಾವು ವಾಪಸ್ ಎಂಟು ಎಂಟು ಹದಿನೈದಕ್ಕೆ ಹಿಂಗೆ ಬರ್ತೀವಿ, ನೀರು ಬರೋ ಟೈಮಿಗೆ ಅಂತ ಹೇಳಿದ್ರು. ಆ ಥರ ಪ್ಲ್ಯಾನ್ ಇಟ್ಕೊಂಡು ನಾವು ಬೇಗ ಎದ್ವಿ. ಅದ್ರ ತಕ್ಕಂಗೆ ಆಯ್ತು ರೀ. ಇನ್ನೇನು ಒಂದು ಸ್ವಲ್ಪ ಲೇಟ್ ಆಯ್ತು ಅನ್ನೋದು ಅಷ್ಟೆ. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಾಕತ್ತಿದ್ದೆ ನಾನು.
ಇಲ್ಲ ಸರ್, ಇಲ್ಲಿ ಸರಿ
ಅವರು ಏನು
ಹ್ಞೂ
ಪೂಜೆ ಮಾಡ್ಯಾರ್ದಿಂದ ಹಿಡಿದು ಎಲ್ಲ ಹಿಡಿ.
ಫ್ರೆಶಪ್ ಆಗಿ ರೆಡಿ ಆಗಕ್ಕೆ ಹೋದರು. ಇವ್ರು ಪ್ರತಿ ವರ್ಷವೂ ಉಪವಾಸ ಮಾಡ್ತೀನಿ ರೀ ನಾನು. ಆದ್ರೆ ಈ ಒಂದೊಂದು ಸರಿ ಅವ್ರೂ ಒಟ್ಟು ಇಬ್ಬರು ಸೇರಿ ಮಾಡಿರ್ತಿದ್ವಿ. ಆದರೆ ಈ ಸರಿ ನಾ ಒಬ್ಬಾಕೆ ಮಾಡಿದೆ. ಕೇಳಿದೆ, ಇಲ್ಲ ತಗೋ ನೀನು ಅಷ್ಟು ಮಾಡು ಈ ಸಲ ಅಂತಂದರು. ಹಾಗಾಗಿ ಜಾಸ್ತಿ ಏನೇ ಒತ್ತಾಯ ಮಾಡಲಿಲ್ಲ, ಅವ್ರವ್ರ ಭಕ್ತಿ ಬಿಟ್ಟಿದ್ದಂತೇಳಿ ನಾನು ಒಬ್ಬಾಕೆ ಉಪವಾಸ ಮಾಡಾಕತ್ತೀನಿ ರೀ.
ಏಳು ಗಂಟೆ ಕರೆಕ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ ರೀ. ಕರೆಕ್ಟಾಗಿ ಏಳು ನಲ್ವತ್ತಾಯಿತು. ನಮ್ಮ ಇಲ್ಲಿ ಎಂಟು ಗಂಟೆ ನೀರು ಬರ್ತವೆ, ವಾಪಸ್ ಬರ್ಬೇಕು ಬೇಗ ಆದಷ್ಟು. ಬಿಸಿಲು ಇರೋದಿಲ್ಲ ಅಲ್ರಿ, ಅದ್ರೊಳಗೆ ಹೋಗಿ ಬಂದ್ರೆ ಆತಂತ. ಆ ಕೆಲ್ ದೇವಸ್ಥಾನ ಕೆಲಸ ಮುಗಿದ್ರೆ ಆಗತ್ತೆ.
ಅದ್ರಾಗ ಮಲ್ಗೆ ಹೋದವನ
ಮಲ್ಲಿಗೆ ಗುಲಾಬಿ ಅದಾವು ಬಿತ್ತು, ಶಾವಂತಿಗೆ ಅದನು ಸೇವಂತಿ ಇಟ್ಕೋ ಒಂದು ಚಂದ.
ತೊಗೊಂಡಿಲ್ಲ. ಹ್ಞೂ, ಬೇಡ ನಡಿ. ಹ್ಞೂ, ಒಂದು ಇಟ್ಕೋತೀನಿ.
ಮನೆ ನೋಡ್ರಿ, ಆಲ್ರೆಡಿ ರೆಡಿ ರೆಡಿ ಪೊಸಿಷನ್ ಗಂಧಗಿಂದ ಹಚ್ಕೊಂಡನ್ರಿ. ಅವ್ರ ಮಮ್ಮಿ ಹೊರಗೆಲ್ಲ ಪೂಜೆ ಮಾಡ್ಯಾಡ್ರಿ, ರಂಗೋಲಿ ಹಾಕಾಳು. ನಾನು ಬೆಳಗ್ಗೆ ಎದ್ದು ಗಾಡಿ ಗಿಡಿ ಎಲ್ಲ ತೊಳೆದೀನಿ. ಈಗ ಹೋಗ್ತೀರಿ ದೇವಸ್ಥಾನಕ್ಕೆ. ನಮ್ಮ ತನು ನೋಡ್ರಿ ಬಂಗಾರಿ, ಹಾಯ್ ಮಾಡ. ಹ್ಞೂ ಹಾಯ್. ಎಲ್ಲಿ ಹೊಂಟಿಪ್ಪ ಆಗಂದ ನಾವು? ಯಾವ ಜೇಜಿ? ಶಿವಪ್ಪ ಜೇಜಿ ಹೊಂಟಾನನ್ರಿ. ಬೆಳಗಿನ ಶಿವಪ್ಪ ಜೇಜಿ ಹಾಡು ಕೇಳ್ಯಾರ ಅವ್ರ ಮೊಬೈಲ್ ಒಳಗೆ. ಮೇಲೆ ಇರ್ತಾನ, ಗುಡಿಯಾಗ ಇರ್ತಾನ ಲೇ, ಮೇಲೆ ಎಲ್ಲ ಮನ್ವಿತ್ತಾನು.
ಮತ್ತು ನನ್ನ ಮೇಲೆ ಇರ್ತಾನೆ ಅಂದೆ ದೇವರು ಅದಕ್ಕಂತಾರೆ.
ಹ್ಞೂ ನಾವು ಹಿಂಗೆ ರೆಡಿ ಆಗಿ ನೋಡ್ರಿ. ಓಪ
ಯಪ್ಪ ಯಪ್ಪ ಮಲ್ಲಿತು ತಟ್ಟೆ ಮೇಲಿತ್ತ.
ಶಿವಪ್ಪ ಮಳೆ ಕೊಡ್ತಾನಂತ್ರಿ. ನಾವು ನಮ್ಮ ತನು ಸೇಮ್ ಆಗಿ ನೋಡ್ರಿ.
ನಾನು
ಇನ್ನು ಇಂದ್ರ ಕೊಡ್ತಾನಂತ ಮಳಿನ ಬಂದಿದ್ದಾವ ಈಗ.
ಬಾ, ನೀ ಏನೋ ಇಂದ್ರ ಅನ್ನಾಗತ್ತಿದ್ದೆ, ಆಮೇಲೆ ಹೇಳಕತ್ ಬಾ ಸರ್.
ನಾಲ್ಕು ಜನ ಸೇಮ್
ನಾಲ್ಕು ಜನ ಸೇಮ್ ಮೇಲೆ ಟೀ ಶರ್ಟ್ ಹಾಕೊಂಡು.
same same
ಬಿಸಿಲು ಹೆಂಗೆ ಬರ್ತದೆ ನೋಡ್ರಿ ನಮ್ಮ ಮನೆ.
same same
ಹ್ಞೂ ಹೋಗೋಣ.
ಎಲ್ಲ ಸೇಮ್.
ಭತ್ತ ತೋರಣ ತೋರಣ ಅಂತ ನೋಡಿ ಅಲ್ಲ ಬಾ, ಕರೆಕ್ಟಾಗಿ ಹಿಡಿದೇ ಇಲ್ಲ. ನಮ್ಮ ಮನೆ ಭತ್ತ ತೋರಣ. ಯಾರಿಗೆ ಕೈ ಮಾಡತ್ತೀನಿ?
ಸೂರ್ಯಪ್ಪ.
ಸೂರ್ಯ ಸ್ವಲ್ಪ ಇದು
ಮಮ್ಮಿ
ದೇವಸ್ಥಾನ ಕಡಿಮೆ ಮಾಡ ಅಂತೇಳಿ, ಬೆಸ್ಟ್ ಏಟ ಬೆಸ್ಟ್ ಅಂತಾರಲ್ಲ, ಛಾಯೆ ಕಡಿಮೆ ಮಾಡ ಅಂತೇಳಿ ಹೋಗಿ ಸೂರ್ಯಾಗ.
ಓ
ನಿಮಿಷ.
ಹೋಗು ನಡಿ, let's go.
ಏನು
ತಗೋ ಅವನು. ಎಷ್ಟು ಉತ್ತರ ಗಡ್ಡಿ?
ಏನು ಬೇಕಂತ ಎಷ್ಟು? ಮೂವತ್ತು ರೂಪಾಯಿ.
ಬಿಲ್ವ ಪತ್ರಿ ಒಂದು ಹಾರ ಕೊಡ್ರಿ.
ಹಾರ ಒಂದ್ ಹಾರ ಕೊಡ್ರಿ.
ಹಾರ ಹೆಂಗೆ?
ಹಾರ ಇಪ್ಪತ್ತು.
ಅದು ಹೆಂಗೆ ರೀ ಸೇವಂತಿಗೆ?
ಇದು ನಲವತ್ತು.
ಇದು ದೊಡ್ಡದ್ರಿ
ಇದು ಎಂಬತ್ತದ ಹಾಂ ತೊಗೊಳಂತಡಿ ಸ್ವಲ್ಪ.
ಎಷ್ಟು ಅದು?
ಎಂಬತ್ತು.
ತೊ
ಇದು ಮನೆಗೆ ಒಂದು ಏನ್ರಿ? ಮನೆ ಸುಡ್ತಾರ, ಮನೆ ಸುಡ್ತಾರಂತ ಅಮ್ಮನ್ಲ.
ಮನ್ಯಾಗ ಸುಡ್ತಾರ ಮತ್ತೆ ತಗೋ ಒಂದು. ಎಲ್ಲ ಗದ್ಲು ಇರ್ತೈತೆ ರೀ. ಫಸ್ಟ್ ಟೈಮ್ ನಾವು ಜಲ್ದಿ ಬಂದಿದ್ದು, ಫಸ್ಟ್ ವರ್ಷ ಅಲ್ಲ ಜಲ್ದಿ ನಡಿ ಕೇಳ್ಸಂಗಿಲ್ಲ.
ವರ್ಷ ಏನ್ ಬಂದಿದ್ದು?
ಹಾಂ, ಅಲ್ಲಿಂದ ಅಲ್ಲಿ ವಿಮಲಾಕ ಕಣ್ಣಕ ತೋಡ ಹೆಣ್ಮಗಳು.
ಶಿವಾಯ ಕುಮ್ಮಹೇನ ತೀರ್ನಮ ತ್ರಿಕೂಟತೆ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಜಟಾಜೂಟಧಾರಿ ನಮಃ ಶಿವಾಯ.
ನಡಿ ಹೋಗಂದ
ಸ್ವಲ್ಪ ಸರಿ.
ಇಸ್ಕೊಂಡೆ.
ಮಾಡ್ಬೇಕಾಯ್ತು.
ಹಾಂ, ಮುಂದೆ ನೋಡ್ಕೊಂಡ್ ಬಾ, ಬೇಡ ಬೇಡ. ನಾನು ಬಲೂನ್ ತೊಗೊಂಡಾರ ನೋಡ್ರಿ. ನೋಡ್ರಿ, ಸಣ್ಣ ಮಕ್ಕಳು ನಮ್ಮ ಎರಡು ಸುಮ್ಮನೆ ಇದ್ದೀವಿ ರೀ. ಇದು ದೊಡ್ಡ ಪಾಪ ಐತಲ್ರಿ, ಓಡಿ ಹೋಗಿ ಬಲೂನ್ ತೊಗೊಂಬಂದ ನೋಡ್ರಿ. ಎಲ್ಲಾರು ಹೋದ್ರ ಅದಕ್ಕಿಂತ ಮೊದ್ಲು ಅಕ್ಕಿಗೆ ಬೇಕ್ರಿ ಅಡಿಗೆ ಸಾಮಾನು.
ಹಂಗಲ್ರಿ, ಅವು ಕೇಳೋದು ಬಾಳ ಕೇಳಲ್ರಿ. ಒಂದ್ ಬಲೂನ್ ಕೇಳ್ತಾರ, ಅದ್ನು ಕೊಡ್ಸಲ್ಲ ಇವ್ರು.
ಹೌದ್ರಿ, ಮನ್ ಡಾಕ್ಟ್ರ್ ಏನಾರ ಮಕ್ಕಳು ನೂರು ಕೇಳಿದ್ರೆ ಅದ್ರಾಗ ಒಂದು ಕೊಡ್ಸ ಅಂತ ಯಾರ.
ಅವಾಗ ಕೊಡ್ಸ್ತೀವಿ ಇವಾಗ ಕೊಡ್ಸ್ತೀವಿ ಅಂತಾರ. ಆ ಅಡಿಗೆ ಸಾಮಾನ್ ಕೊಡ್ಸ್ರಿ ಅಂದಾರ, ಮೊಬೈಲ್ ಕೊಡ್ಬೇಡ್ರಿ ಅಂದಾರ.
ಮತ್ತೆ ಇವೇನು ಅಡಿಗೆ ಸಾಮಾನು ಅಲ್ಲನ?
ನೂರ್ ರೂಪಾಯಿ ಖರ್ಚು ಮಾಡಿ ಅಡಿಗೆ ಸಾಮಾನ್ ಕೊಡ್ಸ್ರಿ, ಮೊಬೈಲ್ ಕೊಡ್ಬೇಡ್ರಿ ಅಂತಾರ.
ನಾ ರೊಕ್ಕದ ಪ್ರಶ್ನೆ ಹಾತಿಲ್ಲ, ಅವ್ರು ಹೇಳಿದ ತಕ್ಷಣ ಕುಣಿ ಬಾರ ಅಂತ ಹೇಳಾಕತ್ತೀನಿ.
ಅವ್ರ ಖುಷಿ ಮುಂದೆ ಏನಾಗಲ್ಲ, ಏನೋ ಅಲ್ಲ ನೋಡಿ.
ಅದಕ್ಕೆ ಅವ್ರಿಗಿನ್ನ ಮೊದ್ಲು ಅವ ಅನ್ಬಾರ್ದು.
ಅಲ್ಲೇ ಸುಮ್ನೆ ಕಿರಿಕಿರಿ ಮಾಡ್ತಿದ್ರು ಈಗ ಅವರಲ್ಲಿ.
ಹೌದ್ರಿ.
ಹಾ, ಅದಕ್ಕ
ಹ್ಞೂ, ಹೋಗೋಣ್ರಿ ಮನೆಗೆ, ನೀರು ಬಂದವ ಎಂಟು ಹದಿನೈದು ಆತು.
ನೀರ್ ಬಂದಿರ್ತಾವ ಈಗ.
ಓ ಅಲ್ಲಿ ಅಲ್ಲಿ ಗಾಡಿ ಕಟ್ಟೋದು ಬೇಡ, ಮಮ್ಮಿ ಹಿಡ್ಕೋದ ನಡಿ ಹೋಗೋಣ.
ತಟ್ಟದು ಬೇಡ, ನಾ ಹಿಡ್ಕೋತೀನಿ ಬರ್ರಿ, ಕೂತ ಬರ್ರಿ.
ಸ್ನೇಹಿತರೆ, ಈಗ ನೋಡ್ರಿ, ನೀರು ಬಂದಿದ್ದು, ನೀರು ಹಿಡಿದ್ವಿ. ಇಷ್ಟೊತ್ತು ಬಾಂಡೆ ಇದ್ದು ಬಾ ರಾತ್ರಿಗೂ ಸಿಕ್ಕಿದ್ದೆಲ್ಲ, ಈಗ ತಿಕ್ಕಿ ನಾಷ್ಟಾಕ ಅವಲಕ್ಕಿ ಮಾಡಾಕತ್ತೀನಿ ರೀ. ಯಜಮಾನ್ರಿ ಈಗ ಅವಲಕ್ಕಿ ಏ ತೋರಿಸ್ತೀರೇನ ತೋರ್ಸ್ಲೆ? ಅವ್ರಿಗೆ ಹಸಿವು ಆಗೈತ್ರಿ, ಕಿರಿಕಿರಿ ಮಾಡೋ ದಿನ ಇಷ್ಟೊತ್ತಿಗೆ ಒಂದು ನಾಷ್ಟ ಆಗಿರ್ತಿತ್ತು. ಮನೆ ಸ್ಕೂಲ್ಗೆ ಹೋಗೋ ಟೈಮ್ ಆಗಿಂದ ಐಡಿ.
ಅದು ನೋಡ್ರಿ ಅವಲಕ್ಕಿ ರೆಡಿ ಆಯ್ತು, ನಾಷ್ಟ ಮಾಡತ್ತೀವಿ. ಶಿಲ್ಪ ಅಂತ ನಾಷ್ಟ ಮಾಡಂಗಿಲ್ಲ ರೀ, ಇವತ್ತು ಉಪವಾಸ ಅಲ್ರಿ. ನಾವು ಅಷ್ಟು ಹೊಂಟ್ರಮ್ಮ ನಾಷ್ಟ ಮಾಡತ್ತೀವಿ. ಬರ್ರಿ ನಾಷ್ಟ ಮಾಡೋಣ. ತನು ಹೆಂಗೆ ಅವಲಕ್ಕಿ? ಮನು ಅವಲಕ್ಕಿ ಹೆಂಗೆ ಇವು? ಸೂಪರ ಸೂಪರ. ಹ್ಞೂ
ಸ್ನೇಹಿತರೆ, ಮೂರು ಜನನೂ ನಾಷ್ಟ ಮಾಡಿದ್ರಿ. ಬಲ್ಲನ್ ತೊಗೊಂಬಂದಿದ್ರಲ್ಲ, ಇಷ್ಟು ನಾಲ್ಕು ಜನನೂ ಸೇರಿ ಆಟ ಆಡಾಕತ್ತಿದ್ವಿ. ತನು ಅವ್ರ ಪಪ್ಪ ಜೊತೆ ಆಟ ಆಡಾಕತ್ತಿದ್ದ, ಮನ್ವಿತ್ ನನ್ನ ಜೊತೆ ಆಟ ಆಡಾಕತ್ತಿದ್ದ. ಸ್ವಲ್ಪ ಹೊತ್ತು ಹಿಂಗೆ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ರೀ. ಅವರು ಇವತ್ತು ಆರು ಗಂಟೆಗೆ ಎದ್ದಿರೋದ್ರಿಂದ ಮಲ್ಕೋತಾರೆ ಅನ್ನೋ ಗ್ಯಾರಂಟಿ ಇತ್ತು ನನಗೆ. ತನು ಹತ್ರ ಮಲ್ಕೋತಾನೆ ಅಂತೇಳಿ. ಹಾಗಾಗಿ ಸ್ವಲ್ಪ ಆಟ ಆಡ್ಸಿದ್ರೆ ಸುಸ್ತಾಗಿ ಬೇಗ ಮಲ್ಕೊಂಡು ಎದ್ದೇಳ್ತಾನ ಮಧ್ಯಾಹ್ನ ಊಟದ ಟೈಮಿಗೆ ಅಷ್ಟೊತ್ತಿಗೆ ಅಂತೇಳಿ ಆಟ ಆಡ್ಸಾಕತ್ತೀವಿ ರೀ ಇಷ್ಟು ಸೇರಿ.
ಓಯ್ ತುಮ್ಮಕ್ಕ ತುಮ್ಮಕ್ಕ ತನು ತೋರ್ತಾನು ಮೇಲೆ. Very good.
ಹೊಡಿತಾನೆ ಮನೋ. ಅವ್ರ ಪಾಪ ಚಾ ಮಾಡಾಕತ್ತೇನ್ರಿ, ಹಾಲು ಹೊಡೆದು ಅಂತ ರಾತ್ರಿ ಅದಕ್ಕೆ ಹಾಲು ತರ ಕಳ್ಸಿದ್ರು ಮನುಗ, ತೊಗೊಂಬಂದು ಕೊಟ್ಟ. ಜಾಣ ಏನ್ರಿ ಮನು, ದೊಡ್ಡ ಬಿಟ್ಟನೆ ಈಗ, ಕೈಯನ್ ಕೆಲಸ ಎಲ್ಲ ಮಾಡೋಷ್ಟು ದೊಡ್ಡವ ಬಂಗಾರ. ಲೇ ಕಂದ, ಈ ಚಪ್ಪಲ್ ಸ್ಟ್ಯಾಂಡಾಗಿ ಬಿಡ್ರು ಅಪ್ಪ, ಫಾಸ್ಟ್ ಹೋಗಿ ಫಾಸ್ಟ್ ಬಂದ್ಬಿಡ್ತಾನವ. ಹ್ಞೂ
ಹಾಲು ತೋರ್ತೀನಿ.
ಹಾಲು ಕೊಡ್ರಿ ಅಂತ ಕೊಟ್ರಾ? ಹ್ಞೂ ದಮ್ಮತ್ತೈತೆ ನಾವು ಓಡ ಓಡ್ ಬಂದಿದ್ದು. ಏನಾತು? ತೋಲ್ಡ್ ಓ ಕೋಲ್ಡ್ ತೋಲ್ಡ್ ಅಂತ ನೋಡ್ರಿ. ಏನು
ಹಾಲು ಹೊಡೆದಿದ್ದು ತೋರ್ಸಾತನ
ಹಾಲು? ಹ್ಞೂ ನೋಡಿದ್ನ್ಯಾ ಪಪ್ಪ ಚೆಲ್ಲಿದ ಈಗ. ಹೌದು, ಒಡೆದು ಬಿಟ್ಟಿತ್ತು ಹಾಲು. ಹ್ಞೂ ಬ ಹ್ಞೂ
ನೋಡಿ ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿ ಐತೆ ಒಂದು ಬಿದ್ದಿತ್ತು ನೋಡಿ ಇದ್ರಾಗ. ತರುತನು ಹಾಲು ತರೋದು
ಫುಲ್ ಕ್ರೀಮ್ ಹಾಲು ಅದು ನಿಮ್ಮದು ಅಂಗಡಿ. ಇದೇನ ಇದೇನು ಮಾಡಿದ್ರು? ಅಯ್ಯೋಯ್ಯೋ ಖುಷಿ ನೋಡ್ರಿ ಅವ್ರದ್ದು. ಅಯ್ಯೋ ಏತನು ಏತನು ಸಾಕು ಸಾಕು. ವಾಚ್ ಬಂದೈತ್ರಿ, ಕತ್ರ ಹಿಡ್ಕೊಂಬಂದಾರ ಹೋಗಿ.
ಕಿತ್ತಲಾಕ ನಮ್ಮ ಮಾವ
ನಮ್ಮ ಕಡೆ ಹಾಡು, ನಮ್ಮ ಭಾಷೆ ಹಾಡು.
ಮೊದಲ ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಪಿಕ್ಚರ್ ಹೋಗು.
ಓಕೆ ರೀ.
ಹ್ಮ್ ಹೋಗು ನಡಿ ಇವತ್ತ.
ನಿಂಗೆ ಫಿಲ್ಮ್ ನೋಡೋ ಇದನ್ನೇ ಇರೋದಿಲ್ಲಲ್ಲ, ಪೇಷನ್ಸ್ ಇರೋದಿಲ್ಲ ಮೂರು ತಾಸು ಕುಂತು.
ಹ್ಮ್ ನಮ್ಮ ಹಾಡೈತಲ್ಲ ಅದಕ್ಕೆ.
ಇವ್ರು ಏನು ಮಾಡ್ತಾರೆ ಗೊತ್ತನ್ರಿ, ಅಲ್ಲಿ ಹೋಗಿ ಫೋನ್ ಹೊತ್ತು ಕುಂತಿರ್ತಾರೆ ಒಂದು, ಇಲ್ಲಾಂದ್ರೆ ಸುಮ್ಮನೆ ನಿದ್ದೆಗೆ ಹೋಗ್ಬಿಡ್ತಾರೆ.
ಹ್ಮ್
ಇವ್ರಿಗೆ ಮೂವಿ ಗಿವಿ ನೋಡೋವಾಗ ಇದೇ ಇಲ್ಲ.
ಪಾಪ ನಮ್ ಮಕ್ಕ ಗದ್ದಲನ ಹಾಕೋದು ನಿದ್ದೆ ಮಾಡಕ್ ಬಿಟ್ಬಿಡ್ತಾರೆ. ಇವ್ರು ಏನ್ ಮಾಡ್ತಾರೆ ನಮ್ಮ ಮೇಡಮ್ ಅವ್ರ,
ನಿಮಗೆ ಸಂಧ್ಯಾಗ ನಿದ್ದೆ ಮಾಡ್ತೀರಿ ನೀವು, ಮಕ್ಳು ಗದ್ಲೆ ಆಗ್ಲಿಕ್ಕೆ ನಿಮಗೆ.
ನಮಗೆ ಇವ್ರ ತೊಟ್ಲು ತೂಗ್ ಬಿಡ್ತಾರೆ ಪಾಪ ಇವರು.
ಹಾಂ ಅಷ್ಟೇ ರೀ, ಬಿಟ್ರೆ ಅದನ್ನ ಮಾಡ್ಬಿಡ್ತಾರೆ ಅವ್ರ ಕೆಲಸ. ನಾ ಏನಾರ ಆಟ ಇದು ಕರ್ಕೊರಿ ಮಾಡ್ರಿ ಅನ್ಲಿಕ್ರ ರೀ. ಒಂದು ತಲೆಯಾಗ ಅದು ಅವತ್ತು ಗೂಳಾಗಿತ್ತಲ್ರಿ, ಕಲಿ ಕುಂತೈತೆ ನೋಡಿ, ಅದು ಅಲ್ಲಿಗೆ ಕಚ್ಚೈತೆ ನಾವು ಇದು.
ವಾವ್, ಟೂ ವಾಚ,
ತೋರ್ಸ್ರಿ, ನಾ ಇಲ್ಲಿ ಕ್ಯಾಮ್ರಾ ಹಿಡಿದು ತೋರ್ಸ್ರಿ ಎಲ್ರಿಗೂ.
ಎರಡು ವಾಟ್ ಅದಾವ, ಎರಡು ವಾಟ್ ಅಲ್ಲ ವಾಚ್.
ಎರಡು ವಾಚ್ ನೋಡ್ರಿ, ಪ್ಯಾಕಿಂಗ್ ಚಲೋ ಬಂದೈತೆ ನಾವು ನೋಡಿ.
ಪ್ಯಾಕಿಂಗ್ ಚಲೋ ಮಾಡ್ಯಾರ.
ಅವ್ರಿಗೆ ವಾರ್ನ್ ಮಾಡ್ದಾಗ ಹೇಳಿ ನಾ ಈಗ ಅದನ್ನ, ಎಲ್ಲರೂ ಊರಿಗೆ ಹೋಗುವಾಗ ಅಷ್ಟ
ಈಗ
ಏ ಇವು ಅದಾರ ಇದ್ರೊಳಗ ಬಲರಾಮ ಮತ್ತೆ ಯಾರು ನೋಡ, ಕೃಷ್ಣ ಬಲರಾಮ ಅಂತ ಅದ್ರ ಒಳಗ.
ಹಾಕ್ಕೊಳ್ಳೋದು. ಹಾಂ, ಇವನ್ಗ ಸ್ಪೈಡರ್ ಮ್ಯಾನ, ಅವನಿಗ ಛೋಟಾ ಭೀಮ್.
ಸ್ಪೈಡರ್
ಛೋಟಾ ಭೀಮ್
ಛೋಟಾ ಭೀಮ್
ಅಲ್ಲೇ ತೋರ್ಸ್ರಿ, ಅದ್ರೊಳಗೆ ಐತಿ, ತೋರ್ಸ್ಕಂದ ನಿಂದು
ಛೋಟಾ ಭೀಮ್ ಸ್ಪೈಡರ್ ಮ್ಯಾನ್
ಕೈ ಬಿಡು. ಹಾಂ, ನಮ್ಮ ಮನೊಂದು ಸ್ಪೈಡರ್ ಮ್ಯಾನ್ ರೀ. ಹಾಂ, ಚಂದ ಐತಿ.
ಛೋಟಾ ಭೀಮ್
ನಿಂದು ಈ ಈ ಬಂಗಾರ ಇದು ನೋಡ್ರಿ, ಛೋಟಾ ಭೀಮ್ ಅಂತ.
ಒನ್ ಸೆವೆಂಟಿ ರುಪೀಸ್ ನೂರ.
ನಿನ್ನಂಗೆ ಐತ್ಲೆ ಅದು ಛೋಟಾ ಭೀಮ್, ನೀನು ಛೋಟಾ ಭೀಮ. ಸರಿ ನಡಿ, ಪಪ್ಪ ಕಟ್ತಾ ನಡಿ, ಹಾಕ್ರಿ
ಓಪನ್ ಮಾಡಿ ನಿಮಗೆ ಕೊಡ್ತೀನಿ ಕಂದ. ಇಲ್ಲ ಚಲೋ ಐತಿ.
ನೋಡ್ರಿ.
ಚಲೋನ ಐತಿದೆ.
ಸ್ಟಾರ್ಟ್ ಐತಿಲ್ಲ
ಏ ಚಾಲೂ ಐತ್ಲ.
ಮತ್ತೆ
ಹಿಂಗೆ ಯಾಕನ ಮತ್ತೆ
ಹೆಂಗೈತಿ?
ತಡಿ ಟೈಮ್ ಕೊಡ್ತೀನಿ.
ಅದು ಇರೋದು ಹಿಂಗೆ ಇರ್ತೈತೆ ಸಾಫ್ಟಾಗಿ, ನಿಮ್ಗೆ ಚುಚ್ಚಬಾರ್ದಲ್ಲ ಮಕ್ಕಳಿಗೆ, ಅದಕ್ಕೆ. ಅಲ್ಲಿ ಪಪ್ಪ ಹಾಕ್ತಾನೆ ಹೋಗು
ಇದ್ರೊಳಗಿರೋ ಮುಳ್ಳುಗಳನ್ನ ಕಲರ್ ಕಲರ್ ಕೊಟ್ಟ, ಕಲರ್ಫುಲ್ ಆಗಿ ತೋರ್ಸ ನೀಟಾಗಿ, ಚಂದ ಐತಿ ನೋಡಿ.
ಕೊಡು. ಹಾಂ, ಚಂದ.
ಛೋಟಾ ಭೀಮ್ ಇದೆ, ಛೋಟಾ ಭೀಮ್ ಮತ್ತೆ ರಾಮ ಯಾರವ್ರ, ಬಲರಾಮ ಕೃಷ್ಣ ಕಾಣಿಸ್ತಾ ಇದೆಯಾ?
ಹಾಂ, ಕೃಷ್ಣ ಬಲರಾಮ. ಹಾಂ,
ಎಲ್ಲೈತಿ ಬಲ್ಲ ಮನ್ನ
ಬಲರಾಮನ ಒಳಗ,
ಬಲರಾಮಣ್ಣ, ಅಯ್ಯೋ ಅಯ್ಯೋ ಬಲರಾಮಣ್ಣ ಎಷ್ಟು ಚಂದ ಅಂತ ನೋಡೋದು.
ಮಮ್ ಆತ್ ನೋಡ್ ಪಪ್ಪ.
ಬಲರಾಮನ ಇದ್ರೊಳಗ ಅದನಲ್ಲ. ಇದ್ರೊಳಗೇನು ಸ್ಪೈಡರ್ ಮ್ಯಾನ್ ತೋರಿಸಿದೆ. ಈ ಮನೆದು ಸ್ಪೈಡರ್ ಮ್ಯಾನ್ ಐತ್ರಿ.
ಹಾಂ ಹಾಂ, ಚಂದ ಐತಿ.
ಎಫ್ ಆರ್ ಹ್ಞೂ
ಪಪ್ಪ ಒಂದ್ ಆತ್.
ಹಾಂ, ಹಾಕ್ರಿಪ್ಪ, ಮೊದ್ಲು ಹಾಕ್ರಿ ಅವ್ರಿಗೆ.
ಹಾಕಿರ್ತೀನಿ ವೇಟ್.
ಹಬ್ಬದಾಗ ಹಾಕೋಬಾರ್ದು.
ಹಾಂ, ಹಬ್ಬದಾಗ ಹಾಕೋರಿ, ಎಲ್ಲ ಊರಿಗೆ ಹೊಂಟಾಗ ಹಾಕೋರಿ.
ತೋರ್ಸಲ್ಲ ಮಮ್ಮಿ ಫೋನ್ ಹಿಂಗೆ ತೋರ್ಸ.
ತೋರ್ಸ್ರಿ ಕೈ ಇಬ್ರು.
ಹ್ಞೂ ಮಸ್ತ್ ಅದಲ್ಲ.
ಹಾಂ, ನಮ್ಮನು ಭಾರಿ ಐತೆ ನೋಡ್ರಿ ಇದು, ಇಬ್ರದ್ದು ಚಂದ ಐತಿ.
ರೆಡ್ ಅಂಡ್ ಬ್ಲಾಕ್ ಇಬ್ಬರದು ಭಾರಿ ಐತಿ. ಬಲರಾಮನ ಐತಿ ಅದ್ರಾಗ.
ಹ್ಞೂ, ಕೃಷ್ಣ ಬಲರಾಮ ಅದಾರ ಇದ್ರ.
ಆಮೇಲೆ ಸ್ಪೈಡರ್ ಮ್ಯಾನ್ ಅಂತ ಕೊಟ್ಟಾರ.
ಹಾಂ, ಇವಂದಾಗ ಛೋಟಾ ಭೀಮ್ ಅಂತ ಕೊಟ್ಟಾರ. ತಿರುಗ ಕೈ ತಿರುಗ್ಸ್ ಈ ಕಡೆ ಒಳಸ ಅಮ್ಮ. ನೋಡ್ರಿ, ಛೋಟಾ ಭೀಮ್ ಅಂತ ಐತಿ. ನಿನ್ನ ಕೈತಾ?
ನಂದು ಸ್ಪೈಡರ್ ಮ್ಯಾನ್ ಇಲ್ಲಿ ಎಲ್ಲ.
ಹಾಂ ಹೌದು, Spider Man super, black red.
Spider Man one two
ಖುಷಿ ಆತಾ? ಹಾಂ, ಅಯ್ಯೋ ಅಯ್ಯೋ, ಒನ್ ಟು three.
five six seven nine ten
Wow super. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಒಂದೂವರೆ ಐತಿ. ಮಧ್ಯಾಹ್ನ ಅಡುಗೆ ಜೋರು ನಡೆಸಿ ಗಂಡ ಹೆಂಡತಿ ಇಬ್ಬರು. ಇವರು ಇಲ್ಲಿ ಗಜ್ರಿದ್ದು ರೀ ಮನ್ ತಂದಿದ್ದು.
ತೋರ್ಸ ಕ್ಯಾರೆಟ್ ಹಂಗದಾವ.
ಈಗಿನ ಗಜ್ರಿ ಬರೋದು ಹೆಂಗೆ ಬರ್ತಾವೆ ಬಿಡ್ರಿ, ಒಂದೇ ದಿನ ಎರಡು ದಿನ ಅವು ಅವ್ರು ಸಡಗರ
ಈಗಿನ ಹೆಂಡ್ತಿರು ಹಂಗದ್ರ ಮ್ಯಾತ್ ಕೊಯ್ ಅಂತಾರ ಹಂಗದ.
ಎಲ್ಲ ಸುತ್ತಿ ಬಳಸಿ ಹೆಂಡ್ತಿಗೆ ಬಾ, ನೀನು ಹೆಂಡ್ತಿಗೆ ಬಾ. ಇಲ್ಲಿ ಏನದು ಇವತ್ತು ಶಿವರಾತ್ರಿ ಎಲ್ಲ ಮೊನ್ನೆ ಸ್ವೀಟ್ ಮಾಡು ಮಮ್ಮಿ ಏನಾರ ಅಂದ. ನಾ ಪಾಯಸ ಮಾಡ್ಕೊಂತ ಮಾಡಿದ್ರಿ ಶಾವಿಗೆದು, ಪ್ರತಿ ಸಲ ಅದನ್ನ ಮಾಡಿರ್ತೀನಿ. ಆಮೇಲೆ ಇವತ್ತು ಶಾವಿಗೆನೇ ಇಲ್ಲ ಮನ್ಯಾಗ, ಹಂಗಂದು ಇವರು ಗಜ್ರದೆಲ್ಲ ಹೆರ್ಚಿ ಕೊಡ್ತೀನಿ ಹಲ್ವಾ ಮಾಡು ಅಂದ್ರೆ, ಹಾಗಾಗಿ ಇವಾಗ ಈಗ ಹಲ್ವಾ ಮಾಡತ್ತೀನಿ ರೀ. ಹೆರ್ಚಾಕತ್ತಾರೆ ಏನು ಸ್ವಲ್ಪ ಐತಿ. ಈ ಕಡೆ ನಾನು ಬಿಸಿ ಆಗೇನಿ ರೀ ಅಡುಗೆ ಒಳಗೆ. ಇಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ, ಅನ್ನ ಆಗತೈತಿ. ಈ ಕಡೆಗೆ ಸಾರಿಗೆ ಎಲ್ಲ ಹುರ್ಕೊಂಡೀನಿ. ಈ ಸಾರು ಭಾಳ ಟೇಸ್ಟ್ ಆಗತ್ತೆ ರೀ, ಸಖತ್ತಾಗತ್ತೆ, ಹೆಲ್ದಿನೂ ಹೌದು, ತಿಳಿ ಸಾರು ಥರನ ಬರುತ್ತಾ. ಏನೇನು ಹಾಕಿ ಸರಿ ನಿಮ್ಗೆ ತಡ್ರಿ ಸಾವು ಮಾಡ್ಬೇಡ್ರಿ, ಅವಾಗ ಹಿಡಿಬೇಕಂದ್ರೆ ಆಗಲಿಲ್ಲ, ಹೇಳ್ಬಿಡ್ತೀನಿ ನೋಡಿರಿ ಏನೇನು ಹಾಕಿರ್ತೀನಿ ಅಂತೇಳಿ. ಬೆಳ್ಳುಳ್ಳಿ ಎರಡು ಮೂರು ಟೊಮೆಟೊ ಹಣ್ಣು, ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಆಮೇಲೆ ಶೇಂಗಾ ಕಾಳು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ಇಷ್ಟನ್ನು ಫ್ರೈ ಮಾಡಿ ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಾಕತ್ತೀನಿ ರೀ ಮಿಕ್ಸಿಗೆ ಹಾಕಿ. ಹಾಗಾಗಿ ಲಾಕರ್ ಐಡಿಯಾನ ಅಂತ ತೊಗೊಂಡೆ. ಆಮೇಲೆ ಇಲ್ಲಿ ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಟೇನಿ ರೀ. ಇದು ಒಗ್ಗರಣೆಗೆ ಹಾಕಕ್ಕೆ ಒಣಮೆಣ್ಸಿನ್ಕಾಯಿ ಜೊತೆ ಒಂದು ಕರಿಬೇವು ಹಾಕಿ ಸಾರು ಮಾಡೋದು ಸಖತ್ತಾಗುತ್ತೆ ಸಾರು ಮಾತ್ರ. ಟೊಮೆಟೊ ಜಾಸ್ತಿ ಇರೋದಕ್ಕೆ ಇದನ್ನು ಮಾಡಾಕತ್ತೀನಿ ಇವತ್ತು. ಅನ್ನ ರೆಡಿ ಆತ್ರಿ. ಸಾರು ಒಂದು ಒಗ್ಗರಣೆ ಕೊಟ್ಟು ಈ ಕಡೆ ಹಲ್ವಾ ಒಂದು ಮಾಡಿಬಿಟ್ರೆ ಮಧ್ಯಾಹ್ನದ ಅಡುಗೆ ರೆಡಿ. ಶಿವರಾತ್ರಿ ಹಬ್ಬದ್ದು ನಿನ್ನೆ ಮಾಡಿಟ್ಟಿದ್ದು ರೆಸಿಪೀಸ್ ಎಲ್ಲ ಮಾಡಿಟ್ಟಿದ್ದು ಅಳ್ಳಿಟ್ಟದವು ರೀ. ಆಗತ್ತಾ ಊಟ ಎಲ್ರಿಗೂ ಮೂವರಿಗೆ.
ನೋಡ್ರಿ ನಮ್ಮ ಮೇಡಮ್ ಇವತ್ತು ಒಪ್ಪತ್ತು ಅದಾರ ಅಂದ್ರೆ ಉಪವಾಸ ಅದಾರ, ಆದರೂ ನಮ್ಗೆ ಅಂತೇಳಿ ಸ್ವೀಟ್ ಮಾಡಿ ಕೊಡಾಕಂತಾರು. ಬೇಡ ಅಂದ್ಯಾನ, ಅನ್ನ ಸರಷ್ಟು ಹೊಟ್ಟೆ ತುಂಬಂಗಿಲ್ಲ ಅಂತೇಳಿ. ಭಾಳ ಒಳ್ಳೆ ಹುಡುಗಿ ಅದಾಳ್ರಿ ಆಕಿ. ಹಾಗಾಗಿ
ಇವತ್ತು ಹಬ್ಬ ಅಲ್ರಿ ಪಾಪ, ಅದು ಮುಗ್ಧ ಮನಸ್ಸು ಮನು ಅದು ಸತಿ ಕೇಳ್ತು ಮಮ್ಮಿ ಏನೋ ಸ್ವೀಟ್ ಮಾಡಿ ಇವತ್ತು ಹಬ್ಬ ಅಲ್ಲ ಅಂದ್ರಿ, ಹಂಗಂದು ಮಾಡಿದೆ.
ಆಮೇಲೆ ನಾನು ಮನ್ಯಾಗ ಅದೀನಲ್ರಿ ಇವತ್ತು, ಹಾಗಾಗಿ
ಏನು ಗೊತ್ತ್ರಿ, ಇದು ಶ್ರದ್ಧಾ ಸಿಸ್ಟರ್ ಕೊಟ್ಟಿರೋ ಪಾತ್ರೆ ಮಾತ್ರ ಸ್ವೀಟ್ ಮಾಡೋಕೆ ಆಗ್ಬಿಡುತ್ತೆ ನಮ್ಮ ಮನೆಗೆ.
ಹ್ಞೂ ಹ್ಞೂ
ಇದು ಫಸ್ಟು ಪೊಂಗಲ್ ಮಾಡಿದೆ ಸಂಕ್ರಾಂತಿಗೆ, ಆಮೇಲೆ ಒಮ್ಮೆ ಜಾಮೂನ್ ಮಾಡಿದೆ, ಈಗ ತರ್ಡ್ ಇದು.
ಹ್ಞೂ ಪರ್ಫೆಕ್ಟ್ ಐತೆ ನಮ್ಮ ಅಳತೆ, ನಮ್ಮ ಕ್ವಾಂಟಿಟಿಗೂ
ಹ್ಞೂ ನಮ್ಮ ಮ ನಮ್ಮ ಫ್ಯಾಮ್ಲಿ ಕರೆಕ್ಟ್ ಐತಿ.
ಹೇಳಿ ಮಾಡಿಸ್ದಂಗೆ ಐತೆ. ಮನಸ್ಸಿದ್ದವ್ರು ಕರೆಕ್ಟಾಗಿ ಕೊಟ್ಟಿರ್ತಾರೆ ಅವ್ರು ನೋಡ್ಕೊಂಡು.
ಹಾಂ, ನಮ್ಗೆ ಅಷ್ಟೇ ಅಲ್ರಿ, ಬೇಕಾದ್ರೆ ಇನ್ನೂ ಒಂದು ಇಬ್ರು ಬಗ್ಗೆ ಗೆಸ್ಟ್ ಬಂದಾಗ ಸ್ವೀಟ್ ಮಾಡ್ಬೋದು, ಇದ್ರಾಗ ಆರಾಮ್ ಸಾಲತ್ತೆ.
ಹ್ಞೂ ಹ್ಞೂ ಅಲ್ಲಿ ನಮ್ಮ ಫ್ಯಾಮ್ಲಿಗೆ ತಕ್ಕಂಗೆ ಐತೆ ಅದು ಕರೆಕ್ಟ್.
ಹಾಂ, ತಕ್ಕಂಗೆ ಐತಿ, ಕ್ಯೂಟಾಗಿ ನಮ್ಮಂಗೆ ಐತಿ, ನಮ್ಮ ಫ್ಯಾಮ್ಲಿ ಹಂಗೆ ಐತಿ.
ಹ್ಞೂ
ಆಯ್ತು ರೀ, ಇನ್ನೇನು ಮುಗೀತು. ಸ್ವಲ್ಪ ಸಕ್ಕರೆ ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಬಿಟ್ರೆ ಪಾಯಸ ರೆಡಿ ಆಯ್ತು. ಪಾಯಸ ಅಲ್ರಿ, ಹಲ್ವಾ.
ಕ್ಯಾರೆಟ್ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಮತ್ತು ಇದೇನು ಜೋಳ?
ಇದು ನೋಡ್ರಿ ಸ್ನೇಹಿತರೆ, ಸಂಜೆಗೆ ಸ್ನ್ಯಾಕ್ಸಿ ಅಂತೇಳಿ ಹೇಗೆ ಇವ್ರು ಮನ್ಯಾಗ ಇರ್ತಾರಲ್ಲ, ಇವ್ರ ಅಪ್ರೂಪ ಹಿಂಗತ್ತೆ ಸಂಜೆ ಮನ್ಯಾಗ ಸಿಗೋದು ಸ್ನ್ಯಾಕ್ಸ್. ಇದು ಭಾಳ ಇಷ್ಟ ಅವ್ರಿಗೆ ಅಲಸಂದಿ ವಡ. ಹಾಗಾಗಿ ನೆನೆ ಹಾಕಿಟ್ಟೀನಿ. ಈಗ ಸಂಜೆ ಆರೂವರೆ ಸುಮಾರು ಅಷ್ಟೊತ್ತಿಗೆ ರುಬ್ಬಿ ಬಿಸಿ ಬಿಸಿ ವಡ ಮಾಡಿದ್ರೆ ಆಯ್ತು ಅಂತೇಳಿ.
ಯಾಕಂದ್ರೆ ಗಂಡ ಹೆಂಡತಿ ರಾಜಿ ಇದೀವಲ್ರಿ ಈಗ, ಹಂಗೆ ಗಂಡ ಮೇಲೆ ಗಂಡ ಪ್ರೀತಿ ನಮ್ಮ ಹೆಂಡತಿಗೆ.
ರಾಜಿ ಇದು ಪ್ರಶ್ನೆ ಅಲ್ರಿ, ನಾ ಯಾವಾಗಲೂ ತಿನ್ನೋ ಅಡುಗೆ ಮಾಡೋ ವಿಷಯದಾಗ ಅವ್ರು ಏನು ಇಷ್ಟಪಡ್ತಾರೆ ಮಾಡಕ್ಕೆ ಖುಷಿ ಪಡ್ತೀನಿ ನಾನು.
ಹ್ಞೂ ಹ್ಞೂ
ಅದ್ರ ತಕ್ಕಂಗೆ ಅವ್ರು ತಿಂದು ಖುಷಿ ಪಟ್ರೆ ನಂಗೆ ಇನ್ನೂ ಜಾಸ್ತಿ ಖುಷಿ. ದೂರ ಹಿಡಿ ಸ್ವಲ್ಪ ಹೆದರ್ಯಾರ ಅವರು.
ಓ ಮೈ ಗಾಡ್, ಕರ್ನೆ ಹೆದರ್ತಾರೆ ನೀನು ನೋಡಿದ್ರೆ.
ಅದಕ್ಕೆ ದೂರ ಇಡಿ ಅಂದಿದ್ದು ಅವತ್ತು ಹೆದ್ರ್ಯಾರ.
ಹ್ಞೂ
ನೋಡ್ರಿ, ನಮ್ ನಾವು ಇದ್ದಿದ್ದ ಇದ್ದಂಗೆ ಹೇಳ್ಕೊತೀವಿ, ನೀವೇನೋ ಒಬ್ಬೊಬ್ರು ಕಮೆಂಟ್ ಹಾಕೋದೇನು ಬೇಡ ಕೆಟ್ಟದಾಗಿ.
ಅವಶ್ಯಕತೆ ಇಲ್ಲ ಅಂತೇನ?
ಹ್ಞೂ, ನಾ ಇದ್ದಿದ್ದು ಹೇಳ್ಬಿಡು, ಹತ್ತು ಹೇಳ್ಬಿಟ್ಟು ಯಾರಿಗಾದ್ರೂ ಹೆದರ್ಕ್ ಬರುತ್ತೆ ಯಾವ ಮನುಷ್ಯನ ಮುಖ ನೋಡೋಕೆ ಕ್ಯಾಮ್ರಾದಾಗ.
ಓ ಮೈ ಗಾಡ್, ಹೌದನ? ಇಂಗ್ಲೀಷ್ ಚಂದ ಮಾತಾಡ್ತೀನಿ ರೀ ನಾ, ಭಾರಿ ಮಾತಾಡ್ತೀನಿಲ್ಲ.
ಭಾರಿ ಮಾತಾಡ್ತಾರೆ ಅವ್ರು. ಎಷ್ಟೋ ಜನ ಕಮೆಂಟ್ ಹಾಕ್ಯಾರ ಅಣ್ಣನ ಇಂಗ್ಲೀಷ್ ಭಾರಿ ಅಂತೇಳಿ.
ಹ್ಞೂ ಈ ಜ್ವಾಳ ಅಲ್ರಿ ಅಲ್ಲಿ ಸಣ್ಣ ಮಗನ ಕಾಮಿಡಿ ಮಾಡಿ. ಹ್ಞೂ ರೆಡಿ ಆತ ಅಲ್ವಾ?
ಹ್ಞೂ ಆಯ್ತು. ಹ್ಞೂ ಏ ಏನು ಗೊತ್ತ್ರಿ, ಸ್ಪೆಷಲ್ ಆಯ್ತು.
ನೆನೆಂತ ಸ್ಪೆಷಲ್. ಹ್ಞೂ
ಏನು ಮಾಡೋದೇನು ದೊಡ್ಡದ ಅಲ್ಲಿ ಮಾಡ್ತಾಳ.
ಹ್ಞೂ
ನನ್ನ ಮಗ ಎರಡು ಸರಿ ಅಡ್ಡಾಡ್ತೀರಿ ಇವತ್ತು ಹಾಲಿಗೆ.
ಹ್ಞೂ ಹಾಂ ಅಂಗಡಿ ಮನ್ವಿತ ಅಂಗಡಿ ಹೋಗಿ ಹಾಲು ತೊಗೊಂಬಂದನ್ರಿ ಎರಡು ಸಲ ಹಾಲಿನ ಪ್ಯಾಕೆಟ್.
ದೊಡ್ಡವಾಗೇನ್ರಿ ಅವ ಈಗ.
ಇಷ್ಟರೊಳಗೆ ಒಟ್ಟ ಕಳ್ಸಿರ್ಕಿಲ್ಲ ನಾವು. ಇನ್ಮ್ಯಾಗ ರೂಢಿ ಆಗೈತೆ, ಯಾಕಂದ್ರೆ ಸ್ವಂತ ಮನೆ ಬಂದಿಲ್ಲ ರೀ, ಸ್ವಂತ ಊರೊಳಗೆ ಕಲಿಬೇಕು. ಹಳ್ಳಿ ಒಳಗೆಲ್ಲ ಗೊತ್ತು.
ಅದಕ್ಕೆ ಬಿಡಾಕತ್ತೀನಿ ನಾನು ಹೊರಗೆ.
ಎರಡು ಮೂರು ವರ್ಷ ಹುಡುಗರು ಹೋಗಿ ಅಂಗಡಿ ಚಾಕ್ಲೇಟ್ ತೊಗೊಂಬರ ಆ ಮಾತು ಬೇರೆ. ಸಿಟಿ ಒಳಗೆ ಅಂದ್ರೆ ಸ್ವಲ್ಪ ಕಷ್ಟ. ಸಿಟಿ ಒಳಗೆ ಸಿಟಿ ಒಳಗೆ ಇದ್ದವ್ರಿಗೆ ಗೊತ್ತಿರ್ತೈತಿ.
ಭಯನ ಇರುತ್ತೆ, ರೋಡಿಗೆ ಇರುತ್ತೆ ಮನೆ.
ಅದು ಮೇನ್ ರೋಡಿಗೆ ಒಂದು ಐತಲ್ರಿ, ಹಾಗಾಗಿ ರೂಢಿ ಮಾಡೀವಿ ಈಗ.
ಹಂಗಂದ್ರೆ ಅತಿ ಮಂದಿ ಜೊತೆ ಬೆರೆಕ್ ಬಿಡದೇ ಇರೋದು ಕಷ್ಟನ ರೀ ಅವು. ನಾಳೆ ಹೆಂಗ ಬಿಡ್ತಾರ ಅವರು, ಏನು ಗೊತ್ತಾಗೋದಿಲ್ಲ.
ಹ್ಞೂ ಈಗ ಹೊಂಟಾನಲ್ಲ, ಈಗ ಆಗಲೇ ಎರಡು ಒಂದೊಂದು ತಾಸು ಆಟ ಆಡಿ ಬಂದಾನ ಹೊರಗೆ ಹೋಗಿ.
ಹ್ಮ್ ಆಟ ಆಡಿ ಬರ್ತಾನ, ಅಲ್ಲಿವರೆಗೂ ಹೋಗ್ತಾನ, ಓಡಾಡ್ತಾನ. ಅದೇ ಸಲ ಜಗಳ, ನೀವು ಒಟ್ಟ ನನ್ನ ಜೊತೆ ಫ್ರೆಂಡ್ ನನ್ನ ಫ್ರೆಂಡ್ಸ್ ಜೊತೆ ಆಟ ಆಡಕ ಬರಡಲ್ಲಿ ನೀನು ಅಂತ ನಾವು ನನಗೆ ಒಂದು ನಾನು ಸಾಕ್ ಬಾ ಅಂತಂದ್ರ ಅದು ಜಾಣ ಅದಾನ, ಹೇಳ್ದಂಗ ಮಾಡ್ತಾನ.
ಹ್ಞೂ ಹ್ಞೂ
ಒಂದ್ ತಾಸು ಆಡ್ಬೇಕಂದ್ರೆ ಒಂದ್ ತಾಸು ಆಡಿ ಬರ್ತಾನ ಹೋಮ್ವರ್ಕ್ ಮಾಡಾಕ. ಮತ್ತೆ ಹೋಗ್ಲೇ ನೀವು, ನಾ ಹೋಮ್ವರ್ಕ್ ಮಾಡ್ತೀನಿ ಹೋಗ್ಲೇ ನೀವು ಅಂತಾನ ಅವ್ರಿಗೆ.
ಹ್ಞೂ
ಆಮೇಲೆ ಇದೊಂದು ಸ್ನೇಹಿತರೆ, ಇದೊಂದು ಎಲ್ಲರೂ ಭಾಳ ಹೇಳ್ತಾರೆ, ಇದೇನು ಮಾಡಿದ್ರು ನಮ್ಮ ನಮ್ಗೆ ಯಾವಾಗಲೂ ರೂಢಿ ಹೊರಗೆ ಇರ್ತೈತಿ, ಒಳಗಿರಕ್ಕವಲ್ಲ ಅಂತೈತಿ ತಾಳಿ ಹೊರಗೆ ಹಾಕೋಬಾರ್ದ್ರಿ ಅಂತ ಎಲ್ಲರೂ ಕಮೆಂಟ್ ಮಾಡಿರ್ತೀರಿ.
ಹೌದಾ?
ಯಾವಾಗ ನೋಡಿದ್ರು ಹೊರಗೆ ಇರ್ತೀರಿ ಅಂತ.
ಅಯ್ಯೋ ಅಯ್ಯೋ, ನೋಡ್ರಿ ಟೈಮ್ ನೋಡ್ಲಿ ಎಷ್ಟು ಊಟ ಊಟ ಮಾಡಕಲ್ಲಿ ರೆಡಿ ಮಾಡತ್ತೀವಿ ರೀ.
ಯಪ್ಪಾ
ಟೈಮ್ ನೋಡ್ರಿ ಎಷ್ಟು ಆತವ.
ವಾಚ್ ಟೈಮ್ ನೋಡಿ ಎಷ್ಟೈತಿ, ಊಟ ಮಾಡೋಣ ಬಾ ಅಂತ.
ಭಾರಿ ಅವ ಮಗ ಅಂತವ ಮಾತು ಎಲ್ಲ ಅವ್ರ ಮಮ್ಮಿ ಥರನೇ.
ಹಾಂ ಹೌದು, ವ್ಯಂಗ್ಯ ಬೇಡ ನಂಗೆ, ಅವ್ರಿಗೆ ಅರ್ಥ ಆತ, ನಂಗೆ ಅರ್ಥ ಆಗೈತಿ.
ಹ್ಞೂ ಇದೇನು ಗಡಿಗೆಗಿಂದ ಗೋಧಿ ಹುಗ್ಗಿ.
ಅನ್ನ ಅನ್ನ
ವಾವ್, ಅನ್ನ ನಮ್ಗೆ ಗೊತ್ತೇ ಇರಲಿಲ್ಲ.
ತೊಗೊಂಡ್ರಿ ತರ್ತೀನಿ.
ಚಂದ ನೋಡು, ನನ್ನ ಹೆಂಡ್ತಿ ಎಲ್ಲ ಹಳೆ ಟ್ರೆಡಿಷ್ನಲ್ ಲೈಫ್ ಮಾಡತ್ತಾಳ್ರಿ ನೋಡಿ.
ಟ್ರೆಡಿಷ್ನಲ್ ಲೈಫ್.
ಇದು ಆಗಲೇ ಕ್ಯಾರೆಟ್ ಹೆಚ್ಚಿ ಹೆರ್ಜಿದ್ನಲ್ರಿ, ಅದ ಪ್ಲೇಟಲ್ಲಿ ನಾನು ಹಾಕೋತೀನಿ ರೀ. ಈಗ ಈ ಕಡೆ ಸಾಂಬಾರು ಮಾಡಿ ಇಟ್ಟಾಳು, ಈ ಕಡೆ ಅನ್ನ ಐತಿ. ಬಾ ತನು ಮನ್ನು ಬರ್ರಿಪ್ಪ.
ಹೆಂಡತಿಗೆ ಜಾಸ್ತಿ ಜಾಸ್ತಿ ಮುಸ್ರೆ ಹಚ್ಚಾರ್ರಿ ಅವ್ರು ಪಾಪ.
ಬಂದೆ ಅಲ್ಲೇ.
ಹೆಂಡತಿಗೆ ಜಾಸ್ತಿ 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 ಮುಸ್ರಿ ಪ್ಲೇಟ್ ಮಾಡ್ಕೊಡ್ಬಾರ್ದಲ್ರಿ, ಅದ್ರ ಸಂಬಂಧ ನಮ್ಮ ತನು ಒಂದು ಫೋನ್ ಕಸ್ಕೊಂಡಾರಿ. ಹೌದಟ್ಟಿ
ಎಷ್ಟು ಅರ್ಧ ತಾಸು ಆತ, ಹದಿನೈದು ನಿಮಿಷ ಆತ್ ನಾ ಬಂದು ಹೊರಗೆ.
ರೂಮ್ ಹಾಕಿದ್ರು.
ಎಲ್ಲ ಹಂಗೆ ಐತಲ್ಲ ಮುಸ್ರಿ. ಹ್ಞೂ ಈಗ ನಾ ಬಟ್ಟೆ ತೊಳಿಬೇಕನ್ನ ಆ ಸೀರೆ ಬೆಳಗ್ಗೆ ಉಟ್ಕೊಂಡು ಅಲ್ಲಿ ತಕ್ಕ ಕಾಲೆಲ್ಲ ಹೋಗಿದ್ದಿಲ್ಲವ, ಒಂದು ತಾಸು ಉಟ್ಕೊಂಡಿಲ್ಲ ಅದನ್ನು.
ಏನ ಇಲ್ಲ, ಅದನ್ನ ತೊಳಿಬೇಕು, ಗಲೀಜಾಗೈತದ ಕಾಲಾಗೆಲ್ಲ.
ನೋಡ್ರಿ ನಮ್ಮ ಶಿಲ್ಪ ಎಷ್ಟೊತ್ತನ ಫೋನ್ ಒತ್ತಿದ್ದೀರ, ಫೋನ್ ಒತ್ತಿ ಒತ್ತಿ ಕೆಲಸ ಇಲ್ಲ ಬಗ್ಸಿಲ್ಲ. ಈಗ ಒಂದು ಅಡುಗೆ ಅಡುಗೆ ಅಂತ ನೋಡಿ ಬಟ್ಟೆ ಆಗತ್ತ ನೋಡ್ರಿ. ಐದು ಗಂಟೆ ಆತು.
ಹೇಳ್ತೀನಿ ಸ್ನೇಹಿತರೆ, ಬೆಳಗ್ಗಿಂದ ಒಂದು ರೂಪಾಯಿ ಜಂಪ್ ನಿದ್ದೆ ಮಾಡಿದ್ದಾರ, ಫೋನ್ ಹೊತ್ತಾಕತ್ತಾರ
ಐದು ಇಲ್ರಿ ನಾಲ್ಕು ಆಗೈತಿ. ಬಿಸಿಲು ಹಂಗೈತೆ ನೋಡ್ರಿ.
ಅಲ್ಲ, ಇನ್ನೂ ಒಂದು ಗಂಟೆ ಹನ್ನೊಂದು ಗಂಟೆಗೆ ಮಕ್ಕೊಂಡಿದ್ದಾರೆ ನಾಷ್ಟ ಮಾಡಿ.
ಆಯ್ತಾ, ಏನು ರೆಡಿ ಆದಿ ಆಂಟಿ?
ಹ್ಮ್
ಅಂಟೇಗಿಲ್ಲ ಇದಾಗ ಹೆಂಗೆ ಗೊತ್ತನ್ನಿ,
ಹಾಂ
ಆ ನಾಟಕದಾಗ ಇರ್ತಾರಲ್ಲ, ನಾಟಕ ಹೀರೋಯಿನ್ ಆಗಿ, ಪಿಕ್ಚರ್ ಹೀರೋಯಿನ್ ಆಗಿಲ್ಲ.
ಹೌದೇನ?
ಹಾಂ,
ಅದು ಸೀರೆ ಹೆಂಗೈತಿ?
ಜಾತ್ರೆ ಜಾತ್ರೆ.
ಫಸ್ಟ್ ಈ ಥರ ಸೀರೆ ಉಟ್ಟಿ ಪತ್ಲ ಉಟ್ಟಿದ್ ನಾನು, ಹಿಂಗೆ ಇಷ್ಟು ದೊಡ್ಡ ಗುಲಾಬ್ ಬಾರ್ಡ್ರಿಂದ.
ಹ್ಞೂ
ಲಿಂಬಿ
ಮತ್ತೆ
ಏನು ಮಾಡ್ಬೇಕ್ರಿ ನನ್ನ ಹೆಂಡ್ತಿಗೆ ಯಾವುದು ಗೋಲ್ಡ್ ಇಲ್ರಿ, ಈಗೆಲ್ಲ ರೋಡ್ ಗೋಲ್ಡ್.
ಹ್ಞೂ
ಪಾಪ ಅದು ಹೆಂಡತಿ.
ಹೌದಲ್ಲ, ನಂಗೆ ಫೀಲ್ ಇಲ್ಲ ನೋಡಿದು, ನೀನು ನೆನ್ಕೊಂಡಿದ್ದ ಆತು.
ಹಾಂ ಹ್ಞೂ
ಇಲ್ಲ ಮಂಗಲ ಸರ ಹಾಕೊಂಡು ನಿಲ್ತಿದ್ದೆ.
ಮನೆ ತೊಗೊಂಡಿವ ಹನ್ನೆರಡು ಲಕ್ಷದ್ದು ಹಂಗೇನ ರಾಣಿ? ಯಾವಾಕಿದ್ ಕಿಟ್ ಕಿಟ್ ಇಲ್ಲ ಈಗ ಯಾವಾಕಿನ ಅಂತೀನಿ ನನಗಂತ, ಯಾಕಂದ್ರೆ ಆ ಬಾಡಿಗೆ ಮನೆ ನೆನ್ಸ್ಕೊಂಡ್ರೆ ಪುಟ್ಟಪ್ಪರ ತಿಂಗಳ ತಿಂಗಳ ಬಾಡಿಗೆ ಕೊಟ್ಟು ಊಟ ಅನ್ಸ್ಕೊಂಡೈತಿ.
ಹೌದು ಬಿಡು, ಹೌದು ಬಿಡು, ನಂಗೇನು.
ಈಗ ರಾಣಿ ಯಾವಾಗಾರ ಹೇಳು, ಯಾವಾಗಾರ ಮಾಡು.
ಹ್ಞೂ
ಹ್ಞೂ ಹಾಂ ಹೇಳ್ರಿ.
ಏನೂ ಇಲ್ಲ, ಹೆಂಗಾಯ್ತದ ನಂಗೆ ಗೊತ್ತಾಗಲ್ದಿದೆ, ಅದನ್ನ ಸುಮ್ಮನೆ ಉಟ್ಕೊಂಡೆ.
ಹ್ಞೂ ಹಿಂಗೆ ಸುಮ್ಮನೆ ಬಂದೆ ಏನು ತಲೆ ಆರೂವರೆಗೆ ಹೋಗೋಣಂತೆ ಏನೋ ಹುಡುಗರು ಆರು ಗಂಟೆ ಆತಲ್ಲ, ಆರು ಐದು ಆತ
ಒಂದಡಿ ಹಾಗೆ ಹೋಗ್ತಾರ ನಾ ರೆಡಿ.
ನೋಡ್ರಿ. ಗುಡಿ ಹೊಂಟಿ ವಾಪಸ್ ಮತ್ತೆ ಈ ದೇವಸ್ಥಾನಕ್ಕೆ ರೆಡಿಯಾಗಿ. ಏ ತನು ನಿಂದಿದ್ದಿಲ್ಲ ಜಾಕೆಟ್ ಹಾಕೋ, ಜೀನ್ಸ್ ಅಲ್ಲಿ ಅಗಡೆ ಹಾಕೊಂಡ್ ನಾನು ಇಟ್ಕೊಂಡಿದ್ದಲ್ಲ.
ಮತ್ತೇನು ಜಾಕೆಟ್?
ನಿನ್ನೆ ಜಾಕೆಟ್ ಜಾಕೆಟ್ ನೀ ಟಿ ಶರ್ಟ್ ಹಾಕೊಂಡಿಲ್ಲ ಕಂದ, ಟಿ ಶರ್ಟ್ ಹಾಕೊಂಡಿಲ್ಲ ತನಂದ ತನಂದ ಹಾಕ್ತೇನೆ ಹೋಗೋಣ.
ತನ್ ತನ್
ಸ್ನೇಹಿತರೆ ರೆಡಿ ಆದ್ರಿ, ಬರೀ ಹೋಗೋಣ ದೇವಸ್ಥಾನಕ್ಕೆ ಹೋಗೋಣ. ಮತ್ತೊಂದು ಸರಿ ಶಿವಪ್ಪನ ದರ್ಶನ ಮಾಡಿಕೊಂಡು ಹಾಗೆ ತನು ಮನೆಗೆ ಸ್ನ್ಯಾಕ್ಸ್ ಅಂತ ಏನಾದರೂ ಅಲ್ಲ ಸ್ನ್ಯಾಕ್ಸ್ ತಿನ್ಸ್ಕೊಂಬರೋಣ. ಅವ್ರಿಗೆ ಅವ್ರ ಪಪ್ಪ ಮನೆಗೆ ಇದ್ದ ದಿವಸ ಖುಷಿನ ಖುಷಿ. ಪಪ್ಪ ಎಲ್ಲಾರು ಕರ್ಕೊಂಡು ಹೋಗೋದು, ಪಪ್ಪ ಎಲ್ಲಾರು ಹೊಸ ಮನೆಗೆ ಬಂದ ಮೇಲಂತೂ ಹೊಟ್ಟೆ ಇಲ್ಲಿ ಕರ್ಕೊಂಡು ಹೋಗಿಲ್ರಿ ಅವ್ರು ಹೊರಗಡೆ. ಈಗ ಈವ್ನಿಂಗ್ ಅದಲ್ರಿ, ಅವಾಗ ಅವಾಗ ಹಂಗೆ ಅವಾಗ ಹಂಗೆ ವಾರದಾಗ ಒಂದು ಸಲ ಎರಡು ಸಲ ಏನಾಗ ಅಂಗಡಿ ಬಂದ್ ಮಾಡ್ಯಾರ, ಕರ್ಕೊಂಡು ಹೋಗಿ ಹೋಗಿದ್ರಿ ಅವಾಗೆಲ್ಲ ಬಡಿಗೆ ಮನೆಗೆ ಇದ್ದಾಗ.
ಇರ್ಬೇಕು ನಿಮಗೆ ಗೊತ್ತದು.
ಸ್ವಂತ ಮನೆಗೆ ಬಂದಾಗಿಂದನೂ ಒತ್ತೊತ್ತು ಜಾಸ್ತಿ ಆಗಲ್ರಿ, ಹಾಗಾಗಿ ಬಂದ್ ಮಾಡೋದಿಲ್ಲ ಅಂಗಡಿನ, ಹಾಗಾಗಿ ಎಲ್ಲೂ ಹೋಗೋಕ್ಕಾಗಿಲ್ಲ. ಮನು ಬೆಳಿಗ್ಗೆ ಇಟ್ಟಾನ ಇವತ್ತು ಡಿಮ್ಯಾಂಡ್, ಪಪ್ಪ ಈವ್ನಿಂಗ್ ಹೊರಗೆ ಹೋಗೋಣ ಅಂತೇಳಿ, ಜೀಜಿಗೆ ಹೋಗಿ ಹೊರಗೆ ಹೋಗೋಣ ಪಪ್ಪ ಅಂದಂತ. ಹಂಗಾಗಿ ನಂಗೂ ಸ್ವಲ್ಪ ಹಚ್ಚಿರಲ್ಲ. ಹಾಂ ತನ್ನ ಹಾಡು ನೋಡ್ರಿ ನಿಂಬಿಯಾ ಅಲ್ಲಿ ನೋಡ್ರಿ ರೆಡಿಯಾಗಿ. ಏ ತನು ಇಬ್ರು ರೆಡಿಯಾಗಿ ಅಂತ
ಚಂದ ಹಚ್ಚಿದೆ ಇಲ್ಲಿ ಭಾಳ ಹಚ್ಚಿದೆ,
ನೋಡ್ತೀನಿ ತನು. ಹ್ಞೂ ಚಂದ ಐತೆ.
ಚಂದ ಆತು.
ಹ್ಞೂ
ಏನು ಮಮ್ಮಿ?
ಏನಿಲ್ಲ ಮಕ್ಕರ್ದೆ.
ಹೋಲೋಣ ರೆಡಿ ಆತ.
ಹ್ಞೂ ರೆಡಿ, ಬರ್ರಿ ಹೋಗೋಣ ಬರ್ರಿ.
ದೀರ್ಘ ಸುಮಂಗಲಿ ಭವ.
ಹ್ಞೂ
ಚಂದ ಆತ.
ಹ್ಞೂ ಚಂದ ಆಗಿದೆ.
ಹ್ಞೂ ಹ್ಞೂ
ನಮ್ಮ ಹಂಗಾರಿ ಐದು ಆರು ವರ್ಷದ ಹಿಂದಿನ ಸೀರೆ ಅದಾವ ತಂದು ತಂದಿಟ್ಟಿದ್ದು. ಈಗ ನೋಡ್ರಿ ಸ್ನೇಹಿತರೆ, ಸಂಜೆ ದೀಪ ಹಚ್ಚಾಕತೈತಿ. ಒಂದು ಸ್ವಲ್ಪ ಹಿಂಡಿರಿ, ಹಿಂಡ್ರಿ ಅವನು ಹಂಗೆ ಎದ್ದು ತಗೋಬೇಕು ಸಾಕಷ್ಟು. ಹ್ಞೂ ಉತ್ತರಾಣಿ ಕಡ್ಡಿಗೆ ರೀ ಯಾರ್ಯಾರ ಕಡೆ ಇದನ್ನ ಮಾಡ್ತಾರ ಕಮೆಂಟ್ ಮಾಡಿರಿ. ನಮ್ಮ ಊರಲ್ಲೆಲ್ಲ ಇದನ್ನ ಇದನ್ನು ಮಾಡೋದಿಲ್ಲ, ಇಲ್ಲಿ ಮಾಡ್ತಾರಂತ್ರಿ. ಹಾಗಾಗಿ ಅಮ್ಮರು ನೀನು ಹೇಳಿದ್ರು, ಅದಕ್ಕೆ ತೊಗೊಂಬಂದು ಇವತ್ತು ಅಲ್ಲಿ ದೇವಸ್ಥಾನ ಮುಂದೆ ಹಚ್ಚಿದ್ರು. ಸೇಮ್ ಇಷ್ಟು ತುಪ್ಪದಾಗ ಎದ್ದಿರಿ ಹಚ್ಚಿ ಅವು ಎಲ್ಲಕ್ಕೂ ಹತ್ಕೊಂಡಿಂದ ಸೇಮ್ ಊದು ಕಡ್ಡಿ ಹಚ್ತೀವಲ್ಲ ರೀ, ಅದನ್ನ ಆರಿಸಿ ಅದ್ರ ಹೊಗೆ ಹೋಗೋರು.
ಯಾರ್ಯಾರ ಕಡೆ ಅದನ್ನ ಯೂಸ್ ಮಾಡ್ತಾರೆ ಗೊತ್ತು, ನಮಗೆ ನಮ್ಮ ಕಡೆಯಿಂದ ಗೊತ್ತಿಲ್ಲ, ನಮ್ಮ ಮನೆಗೆ ಗೊತ್ತಿಲ್ಲ.
ನಮ್ಮ ಹ್ಞೂ ನಮ್ಮ ಕಡೆ ಎಲ್ಲ ಇಲ್ಲ, ನಿಮ್ಮ ಕಡೆಯೂ ಇಲ್ಲ, ಇಲ್ಲಿ ಬಾಗಲಕೋಟೆಗೆ ಐತಂತ ನಾವು.
ಹ್ಞೂ ನಾನು ವರ್ಷ ವರ್ಷ
ಆ ಅಮ್ಮಾರು ನಾ ಬರುವಾಗ ಅಲ್ಲೇ ತೊಗೊಂಬರ್ತೀನಿ ಎಲ್ಲಾರ ಸಿಗ್ತಾವಂದಿದ್ರು.
ಹ್ಞೂ
ನಮ್ಗೆ ಇಲ್ಲೇ ಗುಡಿ ಹತ್ರ ಸಿಕ್ಕುವಲ್ಲ. ಶಿವರಾತ್ರಿ ದಿನ ಇದು ಮಾಡ್ತಾರಂತ್ರಿ. ಎಷ್ಟು ಹಳ್ಳಿ ಇಟ್ಕೊಂಡು ಕೂತಿದ್ರಿಲ್ರಿ ಇವತ್ತಲ್ಲಿ ಇವನ್ ಮಾಡ್ಕೊತ ಕಡ್ಡಿ ತಂದು ಉತ್ತರಾಣಿ ಕಡ್ಡಿ.
ಹ್ಞೂ
ಅದ್ರಾಗೆ ಉತ್ತರಾಣಿ ಕಡ್ಡಿಯಾಗ ಏನೂ ಇಲ್ಲ ಇಲ್ಲ ನೋಡ್ರಿ, ಹಳ್ಳಿಯಾಗೆಲ್ಲ ಭಾರಿ ಇರ್ತಾವಲ್ಲ, ಅಡವ್ಯಾಗ ತರ್ತಿದ್ವಲ್ಲ ಗೌರಿ ಹುಣ್ಣಿಮೆ ಶಿಗುಣಾಗ ಹೋಗಿ ಅವಾಗ ಇರೋ ಇವು.
ಹ್ಞೂ ಹ್ಞೂ ಹ್ಞೂ
ಹಾಂ ಅಲ್ಲೇ ಇಡು. ಹೆಂಗೆ ಹಂಗಸ್ತ ಎಲ್ರಿಗೂ ಹಂಗಸ್ತಂತಾನು ಯಾರನ್ನೂ ಬಿಡೋದಿಲ್ಲ. ನನ್ನ ಗಂಡಗೂ ನನ್ನ ಮಕ್ಳಿಗೂ ಭಾಳ ಭಕ್ತಿ ಹೆಚ್ಚಾಗ್ಬಿಟ್ಟೈತ್ರ. ಅಲ್ಲಿ ಕೂತು ನಿಂತ್ಕೊಂಡು ದೀಪ ಮೇಲೆ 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 ದೀಪ ಬೆಳಗದ ಬೆಳಗದ ಕಡ್ಡಿಯಿಂದ. ಆಯ್ತು ರೀ ಹೋಗೋಣ. ಹಾಂ ಫ್ಯಾನ್ ಆಫ್ ಮಾಡ್ತೀನಿ.
ಹಾಂ ಹೋಗೋಣ.
ಏನು ಗೊತ್ತ್ರಿ, ನಾ ಈಗ ಹಾಕೊಂಡಿರೋ ಬ್ಲೌಸು ಮನ್ವಿತ್ ಮನ್ವಿತ್ ನಾಲ್ಕನೇ ಐದು ತಿಂಗ್ಳದಾಗ ಇದ್ದಾಗ ತಂದಿದ್ರಿ ಯಜಮಾನ್ರು. ಇದು ಈ ಥರ ಐತ್ರಿ, ಬ್ಯಾಕ್ ಸೈಡ್ ಉಕ್ ಅದ ರೀ ಇದಕ್ಕೆ ಅಂತ ಬ್ಲೌಸ್. ಇವತ್ತು ತೊಟ್ಟೇನಿ ನೆನಪಾಯ್ತು ನಿಮ್ಗೆ ಇದು ತಂದಿದ್ದು?
ಇಲ್ಲಪ್ಪ, ಇಂಥವೆಲ್ಲ ಯಾವ ನೆನಪಿರಂಗ ಅಯ್ಯೋ.
ಅಲ್ಲೇ ಅಂಗಡಿ ಕಡೆ ಅಂಗ್ ಅಂಗಡಿ ಕಡೆ ಬಂದಿದ್ರು ಅಂತ ಹೇಳಿದ್ರಲ್ಲ, ಅವಾಗ ತೊಗೊಂಡಿದ್ರಿ ಇದು.
ಹಾಂ, ಅವಾಗ ನಾಲ್ಕೈದು ವರ್ಷದಿಂದ ಸುದ್ದಿ ಅದು. ಮೂರು ಮೂರು ವರ್ಷ ಅಂತ ಆಯ್ತೇನೋ.
ಹ್ಞೂ
ಚೇಂಜ್ ಗಾಡಿ ಚಾವಿ.
ಚಾವಿ ತೋರಿ.
ಸ್ನೇಹಿತರೆ, ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ಗದ್ದಲ ಇತ್ತು ಸಂಜೆಗೆ. ಒಟ್ಟಿನಲ್ಲಿ ಬೆಳಿಗ್ಗೆ ಎದ್ದಾಗಿಂದ ಹಿಡಿದು ಎಷ್ಟು ಸಂಜೆ ಏಳು ಗಂಟೆವರೆಗೆ ಎಷ್ಟು ಚಂದೆಲ್ಲ ಹಬ್ಬ ಎಲ್ಲ ಮಾಡಿದ್ವಿ ಖರೆ. ಅದ್ರ ನಡುವೆ ಬೇಜಾರಾಗಿದ್ದ ವಿಷಯ ಅಂದ್ರೆ ಅದು ಒಂಥರ ನಿಜವಾಗೂ ನಂಗೆ ಕಣ್ಣೀರು ಬಂದಿತ್ತು, ಅವ್ರಿಗೆ ಬಂದಿತ್ತು ನನಕ್ಕಿಂತ. ಯಾಕಂದರೆ ಇಂಥ ಹಬ್ಬದಾಗೆಲ್ಲ ನಾನು ಬಂಗಾರ ಹಾಕ್ಕೊಂಡಿರ್ತಿದ್ದೆ. ಇದೇ ಸಲ ಏನೇ ಯಾರ್ದು ಇಲ್ಲ ಮನೆಯೊಳಗೆ, ಹಂಗಾಗಿ ನನಗಿಂತ ಹೆಚ್ಚಿಗೆ ಅಂಥವೆಲ್ಲ ತಲೆ ಇಟ್ಕೊಂಡ್ರಲ್ರಿ. ಆದ್ರೆ ಅವ್ರಿಗೆ ಬಂಗಾರದ ಮೇಲೆ ಜಾಸ್ತಿ ಪ್ರೀತಿ ಸ್ವಲ್ಪ, ಹೆಂಡತಿ ಹಾಕ್ಕೊಂಡೇ ಇರ್ಬೇಕು ಅನ್ನೋದು ಒಂಥರ ಬೇಜಾರು ಮಾಡಿಕೊಂಡ್ರು. ಅವ್ರಿಗೆ ಬೇಜಾರಾಗಿದ್ದು ನೋಡಿ ನಂಗೆ ಕಣ್ಣಾಗ ಏನಂತಾರಲ್ಲ ಕಣ್ಣು ತೊಯ್ದು ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನು ನೆಕ್ಸ್ಟ್ ಮುಂದಿಂಥ ಹಬ್ಬ ಬಂದೇ ಬರ್ತಾವೆ, ಅವಾಗೆಲ್ಲ ಹಾಕ್ಕೊಂಡ್ರೆ ಆಯಿತು ಅಂತೇಳಿ ಹೇಳಿದೆ, ಸಮಾಧಾನ ಮಾಡಿದೆ. ಗಂಡು ಮಕ್ಕಳು ತಮ್ಮ ಮನ್ಸ್ನಾಗ ಇಟ್ಕೊಂಡಿರ್ತಾರೆ. ಆದರೆ ನಾವು ಹೆಣ್ಮಕ್ಳು ಹಾಗಲ್ಲ, ತೋರಿಸ್ತೀವಿ, ಅತ್ತಾದರೂ ಹೊರ ಹಾಕ್ತೀವಿ. ಗಂಡು ಮಕ್ಳು ಹಂಗಲ್ಲ, ಪಾಪ ಅವು ಮನ್ಸ್ನಾಗ ಇಟ್ಕೊಂಡಿರ್ತಾವೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು ಸಾಕು. ಅವ್ರ ಮಾತ್ನಾಗ ಹೇಳಿದ್ದನ್ನ ಭಾಳ ಫೀಲ್ ಮಾಡ್ಕೊಂಡಿದ್ರು. ಈ ಅವ್ರನ್ನ ಭಾಳ ದಿನದ ಮೇಲೆ ನಾ ಆ ಥರ ನೋಡಿದೆ, ಒಂಥರ ಫೀಲ್ ಒಳಗೆ ಮಾತಾಡಿದ್ರು. ಭಾಳ ನೋವಾಯ್ತು ಅವ್ರಿಗೆ ಅವೆರಡೂ ಇಟ್ಟು ಬಂದಿದ್ದು. ಹಬ್ಬದ ದಿನನೂ ಒಟ್ಟು ಒಂಥರ ಫೀಲ್ ಮಾಡಿ ಅಳಿಸೇ ಬಿಟ್ಟರು. <laughs> ಅವ್ರ ಮುಖ ನೋಡೇ ನಂಗೆ ಅಳು ಬಂದಿತ್ತು. ಇವರೆಲ್ಲ ಬಂದು ಇಲ್ಲಿ ಆಟ ಆಡಿದ್ರು ಸ್ನೇಹಿತರೆ. ಖುಷಿ ಖುಷಿಯಾಗಿ ವ್ಲಾಗ್ ಎಂಡ್ ಮಾಡೋಣ. Thanks.